ಬಿಜೆಪಿ ಸದಸ್ಯತಾ ಅಭಿಯಾನದ ಕಾರ್ಯಾಗಾರ ಕಾರ್ಯಕ್ರಮವನ್ನು double eight double zero double zero two zero two four ಸಂಖ್ಯೆಗೆ ಮಿಸ್ ಕಾಲ್ ಮಾಡಿ ಸಣ್ಣ ಕನಕಪ್ಪ. ದೇಶದ ಗೌರವಾನ್ವಿತ ಜನಪ್ರಿಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಬೆಳಗ್ಗೆ ಸರಿಯಾಗಿ ಹನ್ನೊಂದು ಗಂಟೆಗೆ ಬಿಜೆಪಿ ಸದಸ್ಯತಾ ಅಭಿಯಾನದ ಕಾರ್ಯಾಗಾರ ಕಾರ್ಯಕ್ರಮವನ್ನು double eight double zero double zero two zero two four ಸಂಖ್ಯೆಗೆ ಮಿಸ್ ಕಾಲ್ ಮಾಡುವುದರ ಮೂಲಕ ದೇಶಾದ್ಯಂತ ಚಾಲನೆಯನ್ನು ನೀಡಲಿದ್ದಾರೆ. ಬಿಜೆಪಿ ಕೇವಲ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲ್ಲುವುದಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬಿಜೆಪಿ ಎಂದರೆ ಒಂದು ವ್ಯವಸ್ಥೆ, ಒಂದು ಸಿದ್ಧಾಂತ, ಒಂದು ಸಂಘಟನೆ ಹಾಗೂ ಬಿಜೆಪಿ ಎಂದರೆ ಒಂದು ಚಳುವಳಿ ಎಂಬ ವೇದ ವಾಕ್ಯದೊಂದಿಗೆ ನಾಳೆ ಸೆಪ್ಟೆಂಬರ್ ಐದು ಗುರುವಾರ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರಂಭವಾಗುವ ಬಿಜೆಪಿ ಸದಸ್ಯತಾ ಅಭಿಯಾನದಲ್ಲಿ ಭಾಗವಹಿಸಿ double eight double zero double zero two zero two ಫೋರ್ಗೆ miss call ನೀಡುವ ಮೂಲಕ ದೇಶ ಕಟ್ಟುವ ಕಾರ್ಯದಲ್ಲಿ ಪಾಲುದಾರರಾಗೋಣ ಎಂದು ಮಾಂತೇಶ್ ಸಜ್ಜನ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಮಂಡಲ ಅಧ್ಯಕ್ಷರಾದ ಮಾಂತೇಶ್ ಸಜ್ಜನ್, ಎಸ್ಸಿ ಜಿಲ್ಲಾ ಮೋರ್ಚಾ ಅಧ್ಯಕ್ಷ ಸಣ್ಣ ಕನಕಪ್ಪ, ಮಂಡಲ ಪ್ರಧಾನ ಕಾರ್ಯದರ್ಶಿ ಜ್ಞಾನಪ್ಪ ನಾಯಕ್, ಶಿವಕುಮಾರ್ ಹಳ್ಳಿಕೇರಿ, ರಂಗಪ್ಪ ಕೊರಗಟಗಿ, ಹನುಮೇಶ್ ಯಲಬುರ್ಗಿ, ಶಿವಕುಮಾರ್ ಕೋರಿ ಇನ್ನು ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಚಾಲನೆಯ ಕುರಿತು ಈಗಾಗಲೇ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಮಾಂತೇಶ್ ಸಜ್ಜನವರು ಮತ್ತು ನಮ್ಮ ಶಿವಣ್ಣವರು ಅವರು ಈಗಾಗಲೇ ತಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ಅಂದರೆ ನಮ್ಮ ಪಾರ್ಟಿ ಬಿ ಜೆ ಪಿ ಹೆಂಗಂದ್ರೆ ದೇಶ ಮೊದಲು ಪಕ್ಷ ಆಮೇಲೆ ಅನ್ನುವ ಹಾಗೆ ಈ ದೇಶದಲ್ಲಿ ಮೊಟ್ಟ ಮೊದಲಿಗೆ ಬಿಜೆ ಬಿಜೆಪಿಯ ಸದಸ್ಯತ್ವವನ್ನು ಪಡೆದಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಜಿಯವರು ಅದೇ ರೀತಿಯಾಗಿ ಈಗ ನಮ್ಮಲ್ಲಿ ಈಗಾಗಲೇ ಹೇಳಿದರು, ಸುಮಾರು ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಶಾಸಕರ ಒಂದು ಏನ್ ಸದಸ್ಯತ್ವ ಅಭಿಯಾನದ ಒಂದು ಗುರಿ ಇದೆ. ಆ ಗುರಿನ ನಾವೆಲ್ಲರೂ ಕೇವಲ ಪಟ್ಟಣ ಪಂಚಾಯತಿ ಸದಸ್ಯರು ಮತ್ತು ಮುಖಂಡರುಗಳು ಅಲ್ಲ, ನಮ್ಮ ಬಿಜೆಪಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಈ ಒಂದು ಸದಸ್ಯತ್ವ ಅಭಿಯಾನಕ್ಕೆ ತಾವೆಲ್ಲರೂ ಸಹಕರಿಸುತ್ತಾ ಏನು ಈ ನಮಗೆ ಎಪ್ಪತ್ತೈದು ಸಾವಿರದಿಂದ ಎಂಬತ್ತು ಸಾವಿರವರೆಗೆ ಸದಸ್ಯತ್ವವನ್ನು ಗುರಿ ಮುಟ್ಟೋಣ ಅಂತ ಈ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಮತ್ತು ಅದು ಕನಕಗಿರಿ ಮಂಡಲ ವತಿಯಿಂದ ಎಲ್ಲರಿಗೆ ನಾನು ಕಾರ್ಯಕರ್ತರಲ್ಲಿ ವಿನಂತಿ ಮಾಡಿಕೊಡ್ತೇನೆ. ಅತಿ ಹೆಚ್ಚು ನಮ್ಮ ಸದಸ್ಯತ್ವವನ್ನು ಸೇರ್ಪಡಿಸಿ ಸೇರ್ಪಡೆ ಮಾಡ್ರಿ ಅಂತೇಳಿ ಅವರಲ್ಲಿ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿ ಮಾಡಿದ್ದೀನಿ.
ಕರ್ನಾಟಕದ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಹತ್ತುವರೆಗೆ ಬಿ ಜೆ ಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನು ಚಾಲನೆ ಕೊಡಲಿದ್ದು, ಅದರ ನಿಮಿತ್ತ ನಮ್ಮ ಕನಕಗಿರಿ ಮಂಡಲದ ವತಿಯಿಂದ ನಾವು ಇಂದಿನಿಂದ ಪ್ರತಿಯೊಂದು ಬೂತಿಗೆ ಹೋಗಿ ನಮ್ಮ ಕಾರ್ಯಕರ್ತರು ಮತ್ತು ಬಿ ಜೆ ಪಿ ಅಭಿಮಾನಿಗಳು ಮತ್ತು ಬಿ ಜೆ ಪಿ ಹಿತೈಷಿಗಳನ್ನು ಮನವೊಲಿಸಿ ಸದಸ್ಯತ್ವ ಅಭಿಯಾನವನ್ನು ಚಾಲನೆ ಮಾಡಲಿಕ್ಕೆ ನಮ್ಮ ಬೂತ್ ಪ್ರತಿಯೊಬ್ಬರಿಗೆ ನಿಯೋಜನೆ ಮಾಡಿದ್ದು, ಮಹಾಮಂಡಲ, ಮಂಡಲ ಹಾಗೂ ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ ಹಾಗೂ ಬೂತ್ ಮಟ್ಟದ ಎಲ್ಲ ಆಯೋಜಕರು ನಾವು ಯಾರನ್ನ ನೇಮಿತ ಮಾಡಿದ್ದೀವಿ ಅವರು ಪ್ರತಿಯೊಂದು ಮನೆಗೆ ಹೋಗಿ ಇದನ್ನು ಚಾಲನೆ ಕೊಡ್ಬೇಕಂತೇಳಿ ನಾವು ಕಾರ್ಯಾಗಾರದಲ್ಲಿ ತಿಳಿಸಿದ್ದೀವಿ. ಅದೇ ರೀತಿಯಾಗಿ ಮಾಧ್ಯಮದ ಮುಖಾಂತರ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಾಗೂ ಕಾರ್ಯಕರ್ತ ಬಂಧುಗಳು ಹಾಗೂ ನಮ್ಮ ಮೋದಿ ಅಭಿಮಾನಿ ಬಂಧುಗಳು ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ತಮ್ಮ ತಮ್ಮ ಮನೆಯಲ್ಲಿ ಹಾಗೂ ತಮ್ಮ ಬೂತ್ನಲ್ಲಿ ಇರ್ತಕ್ಕಂಥ ಮೊಬೈಲ್ಗಳನ್ನು ತಗೊಂಡು double eight double zero double zero two zero two ಫೋರ್ಕ miss call ಮಾಡಿದರೆ ಅದು ಒಂದು ಇದು ಓಪನ್ ಆಗುತ್ತೆ. ಆ ಓಪನ್ ಆದಾಗ ನಮ್ಮ ಬಯೋಡಾಟಾಗಳನ್ನು ಹಾಕಿ ನಾವು ಭಾರತೀಯ ಜನತಾ ಪಾರ್ಟಿ ಸದಸ್ಯರಾಗಿ ಸದಸ್ಯರಾಗಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಈಗ ಇದು ಇಡೀ ದೇ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಪಕ್ಷವಾದಂಥ ಯಾವುದಾದ್ರು ಪಕ್ಷ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. ಈಗ ನಾವು ಗುರಿ ಹೊಂದಿರತಕ್ಕಂಥದ್ದು ನಮ್ಮ ನರೇಂದ್ರ ಮೋದಿ ಅವರು ಮೊನ್ನೆ ಎರಡನೇ ತಾರೀಕಿಗೆ ಬೆಳಗ್ಗೆ ಹತ್ತುವರೆಗೆ ಚಾಲನೆ ಕೊಟ್ಟಿದ್ದಾರೆ. ಇದು ಸುಮಾರು ನಮ್ಮ ದೇಶದಲ್ಲಿ ಹತ್ತರಿಂದ ಹದಿನೈದು ಕೋಟಿ ಜನಸ ಸದಸ್ಯತ್ವವನ್ನು ಹೊಂದಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾ ಸಾಹೇಬ್ ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಈ ಒಂದು ಪ್ರತಿಯೊಂದು ಬೂತ್ನಲ್ಲಿ ಮಿನಿಮಮ್ ಮುನ್ನೂರು ಜನರನ್ನು ನಾವು ಮಾಡಲು ಒಂದು ಯೋಜನೆ ಇಟ್ಕೊಂಡಿವಿ. ಆ ಮುನ್ನೂರು ಜನನ ನಾವು ಸದಸ್ಯರನ್ನು ಮಾಡಿದಾಗ ನಾವು ಹತ್ತು ಕೋಟಿ ಮೇಲೆ ನಾವು ರೀಚ್ ಆಗಕ್ಕೆ ಸಾಧ್ಯ ಇದೆ. ಆದ ಕಾರಣ ನಮ್ಮ ಕಾರ್ಯಕರ್ತರು ಎಲ್ಲರೂ ಮುಖಂಡರು ಸದಸ್ಯರು ಆಗ್ಬೇಕಂತ ಹೇಳಿ ವಿನಂತಿಸುತ್ತಾ ನಾನು ಎರಡು.